ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿದಿ ಗರ್ಭ ಸಂಜಾತ ಚತುರ್ಮುಖಿ ಬ್ರಹ್ಮನ ಮಗ. ವಿಧಾತನಿಂದ ವಿಧಿ ಬರಹವೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಅದಾತನ ಅಟ್ಟಹಾಸವನ್ನು ಮೆಟ್ಟ ಹಾಕಿದ ಸಾಹಸಿ. ಅತಳ ವಿತಳ ರಸತಾಳ ತಳತಳ ಮಹಾತಳ ಪಾತಾಳ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತರೆ ಬಿಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಸ್ಮಿತ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಮಗ, ನನ್ನ ವಂಶೋ ಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲಂದ್ರೆ ಛೀ, ಇದೊಂದು ಜನ್ಮವೇ, ಇದೊಂದು ಬದುಕೆ? ಎಂತ ದುರ್ವಿಧಿ ಇದು, ಎಂತ ದುರ್ವಿಧಿ! ನನ್ನ ಸರ್ವಶಕ್ತಿ ಅಂದುಕೊಂಡರೆ ಅದ್ಯಾವ ಶಕ್ತಿ ನನ್ನ ಎದುರಿಗೆ ನಿಂತು ಕಾಡುತ್ತಿದೆ? ಅದ್ಯಾವ ಶಕ್ತಿ ಪುತ್ರನನ್ನ ಶತ್ರುವನ್ನಾಗಿ ಮಾಡಿದೆ? ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ? ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ? ಅವನೇ ಅದೃಷ್ಟ, ಆ ನನ್ನ ಕುಲ ವೈರಿಯಾದ ಹರಿಯೇ ಅದಕ್ಕೆ ಕಾರಣ. ಎಲ್ಲವೂ ಹರಿ ಕಪರಿ ವಂಚಕಿ ನನ್ನ ಮಗನ ಹೃದಯಾಂತರವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯ. ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮ ಆಗಿದ್ದರೆ, ನನ್ನಂತೆ ನಿಜವಾದ ಗಂಡು ನೀ ಆಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನನ್ನ ಕರಳನ್ನು ಮಾಲೆ ಹಾಕಿಸಿಕೊಳ್ಳದಿದ್ದರೆ, ಆಹಾ, ನಾನು ಹಿರಣ್ಯಕಶಿಪುನೇ ಅಲ್ಲ.
ಒಂದ್ ನಂಗೆ ಮೈಕ್ ಕೊಡು.